ಅವರ ಕೊಡುಗೆ ಏನು? ವಿಶೇಷವಾಗಿ ವೇಮಗಲ್ಲಲ್ಲಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ಇದ್ರು ಅನ್ನೋದು ನನ್ನ ಅಭಿಪ್ರಾಯ. ಇಲ್ಲಿಂದ ಒಬ್ಬ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರನ್ನ ನೇಮಕ ಮಾಡಿ ಜನ ಭರವಸೆ ಇಟ್ಕೊಂಡು ಕಳಿಸ್ಕೊಡ್ತಾರೆ. ಅವ್ರ ಕೊಡುಗೆ ಏನು ವೇಮಗಲ್ ಜಿಲ್ಲಾ ಪಂಚಾಯತಿ ಕ್ಷೇತ್ರಕ್ಕೆ ಅವ್ರ ಕೊಡುಗೆ ಏನು ಅನ್ನೋದನ್ನ ಅವ್ರು ಫಸ್ಟ್ ತಿಳಿಸ್ಬೇಕು. ಆಮೇಲೆ ನಮ್ಮ ಶಾಸಕರ ಬಗ್ಗೆ ಆಗಿರ್ಬೋದು, ನಮ್ಮ ಕಾಂಗ್ರೆಸ್ ಪಕ್ಷದ ಬಗ್ಗೆ ಆಗಿರ್ಬೋದು, ಅವ್ರು ಟೀಕೆ ಟಿಪ್ಪಣಿ ಮಾಡೋದಕ್ಕೆ ನಾನು ಆನ್ಸರ್ ಕೊಡ್ಬೋದು.
ತಾವು ರಾಜ್ಯ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ.
ಈಗ ನೋಡಿ, ಈಗಾಗಲೇ ನಾನು ಹೇಳ್ದಾಗೆ ಯುವ ಕಾಂಗ್ರೆಸ್ ಒಂದು ಹುಮ್ಮಸ್ಸಿದೆ. ನಮ್ಮ ಸರ್ಕಾರ ಇರೋದು ಒಂದು ಕಡೆ ಆದರೆ, ಇನ್ನೊಂದು ನಮ್ಮ ಯುವ ಕಾಂಗ್ರೆಸ್ನ ರಾಜ್ಯ ಅಧ್ಯಕ್ಷರಾದಂಥ ಮಂಜುನಾಥ್ ಗೌಡರು ವಿಶೇಷವಾಗಿ ತುಂಬ ಹುಮ್ಮಸ್ಸಿನಲ್ಲಿ ಏನೋ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಯಾವುದೇ ನಮ್ಮ ಯುವ ಕಾಂಗ್ರೆಸ್ನ ಒಂದೇ ಅಜೆಂಡಾ, ನಾವು ಪ್ರತಿಯೊಬ್ಬ ಕಾರ್ಯಕರ್ತನಿಗೂ ಸಾಧ್ಯ ಆದರೆ ಅವನು ಕೇಪಬಲ್ ಇದ್ದರೆ ಚುನಾವಣೆಗಳು ಅಂತ ಬಂದಾಗ ಅವನ ಪರವಾಗಿ ನಾವು ನಿಲ್ಲಬೇಕು ಒಂದು. ಇನ್ನೊಂದೇನು ಅಂತಂದರೆ, ಪ್ರತಿ ಬೂತ್ ಮಟ್ಟದಲ್ಲಿ ನಾವು ಯುವ ಕಾಂಗ್ರೆಸ್ನ ಸಂಘಟನೆನ ಬಲಪಡಿಸಬೇಕು ಅನ್ನೋದು ನಾವು ಒಂದು ಮನದಂಡ ಇಟ್ಕೊಂಡು ಈಗಾಗಲೇ ನಮ್ಮ ಯುವ ಕಾಂಗ್ರೆಸ್ನ ಶಕ್ತಿ ಏನು ಅನ್ನೋದನ್ನು ನಾವು ಈಗಾಗಲೇ ನಮ್ಮ ಹೈಕಮಾಂಡ್ಗೂ ನಾವು ಮನವರಿಕೆ ಮಾಡಿದ್ದೀವಿ.
ತಾವು ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತ್.
ನೋಡಿ, ನಾನು ಅಷ್ಟೇ ಈಗಾಗಲೇ ಹೇಳಿದ್ದೀನಿ, ನಾವೇನಾದ್ರೂ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿ ಏನಾದರೂ ನಾವು ಅಭಿವೃದ್ಧಿ ಹೊಂದಬೇಕು, ಪಟ್ಟಣ ಪಂಚಾಯತಿ ಅಭಿವೃದ್ಧಿ ಹೊಂದಬೇಕಂತಂದರೆ ವಿಶೇಷವಾಗಿ ನಮ್ಮ ಏನೋ ಕೊತ್ತೂರು ಮಂಜಣ್ಣವರ ಮಾರ್ಗದರ್ಶನದಲ್ಲಿ ನಾವು ನಮ್ಮ ಏನು ಮಾನದಂಡಗಳಿದ್ವು, ಒಂದು ಪ್ರಣಾಳಿಕೆ ಆಗಿರ್ಬೋದು, ಅದ್ರ ಜೊತೆಗೆ ನಮ್ಮ ಮಾನದಂಡಗಳಂದ್ರೆ ನಮ್ಮ ಗ್ಯಾರಂಟಿಗಳಾಗಿರ್ಬೋದು, ಪಂಚ ಏನೋ ಗ್ಯಾರಂಟಿಗಳಾಗಿರ್ಬೋದು, ಅವೆಲ್ಲ ಈಗಾಗಲೇ ನಮ್ಮ ಜನಕ್ಕೆ ತಲುಪ್ತಾ ಇದ್ದಾವೆ. ನೋಡ್ತಾ ಇರ್ಬೋದು, ಈಗಾಗಲೇ ಸುಮಾರು ಕೋಟ್ಯಾಂತರ ಮಹಿಳೆಯರು, ಮೊನ್ನೆ ಸಹ ನಾವು ಇದು ಮಾಡಿದ್ವಿ, ಅದನ್ನ ಸಂಭ್ರಮಾಚರಣೆ ಮಾಡಿದ್ವಿ. ಕೋಟ್ಯಾಂತರ ಮಹಿಳೆಯರು ಫ್ರೀ ಬಸ್ಸಲ್ಲಿ ಓಡಾಡ್ತಾ ಇರೋದಂಥದ್ದಾಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು, ಅದ್ರ ಜೊತೆಗೆ ಗೃಹ ಜ್ಯೋತಿ ಆಗಿರ್ಬೋದು, ಮತ್ತೆ ಯುವ ನಿಧಿ ಆಗಿರ್ಬೋದು, ಈ ತರ ಸುಮಾರು ನಮ್ಮ ಕಾರ್ಯಗಳು ಎಲ್ಲ ನಮ್ಮ ಜನಸಾಮಾನ್ಯರಿಗೆ ಹೋಗ್ತಾ ಇರೋದು. ಈ ಗ್ಯಾರಂಟಿಗಳು ಯಾರು ಟೀಕೆ ಮಾಡ್ತಾರೆ ಅಂತಂದ್ರೆ ಆ ಸೌಲಭ್ಯಗಳ ಅವಶ್ಯಕತೆ ಇಲ್ಲದೆ ಇರೋರು, APL ಕಾರ್ಡ್ದಾರರು, ಶ್ರೀಮಂತರು ಈ ಗ್ಯಾರಂಟಿಗಳನ್ನ ಟೀಕೆ ಮಾಡ್ಬೋದು ಹೊರತು ಸಾಮಾನ್ಯ ಜನ ಈ ಗ್ಯಾರಂಟಿಗಳ ಪರವಾಗಿದ್ದಾರೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಇನ್ನೂ ಗಟ್ಟಿಯಾಗಿ ರಾಜ್ಯದಲ್ಲಿ ಬೇರೂರ್ತದೆ ಅನ್ನೋದು ನನ್ನ ಅಭಿಪ್ರಾಯ.
ಎಷ್ಟಕ್ಕೆ ಎಷ್ಟು ಸ್ಥಾನಗಳು?
17 ಸ್ಥಾನ ನಾವು ಗೆಲ್ಲುವ ನಮಗೆ ಭರವಸೆ ಇದೆ. ಅಂತ ವಾತಾವರಣದಲ್ಲಿ ಸೃಷ್ಟಿಯಾಗ್ಬಿಟ್ಟಿದೆ. ಒಂದು ಕಡೆ ನಮ್ಮ ಶಾಸಕರ, ನಾನು ಹೇಳಿದ್ನಲ್ಲ, ಶಾಸಕರ ಅಭಿವೃದ್ಧಿ ಕಾರ್ಯಗಳು ಮುಂದಿನ ದಿನಗಳಲ್ಲಿ ವೇಮಗಲ್ಲು ಒಂದು ದೊಡ್ಡ ಮಟ್ಟದ ಅಭಿವೃದ್ಧಿ ಆಗ್ತದೆ ಅನ್ನೋ ಒಂದು ಭರವಸೆ ಮೇಲೆ 17ಕ್ಕೆ 17 ನಾವು ಗೆಲ್ತೀವಿ ಅನ್ನೋ ಭರವಸೆ ನನಗೆ.
ಧನ್ಯವಾದ.
ರಾಜ್ಯ ಯುವ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಆಗಿರೋ ಕಾರಣ ಇಡೀ ರಾಜ್ಯದಲ್ಲಿ ಎಲ್ಲೇ ಚುನಾವಣೆ ನಡೆದ್ರು ನಾನು ಹೋಗಿ ಅಲ್ಲಿ ಭಾಗವಹಿಸಿ ನನ್ನ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಪರವಾಗಿ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳ ಪರವಾಗಿ ಕ್ಯಾನ್ವಾಸ್ ಮಾಡೋದು ನನ್ನ ಕರ್ತವ್ಯ. ಅದೇ ರೀತಿ ಇವತ್ತು ನನ್ನನ್ನು ವಿಶೇಷವಾಗಿ ವಾರ್ಡ್ ನಂಬರ್ 1 ಮತ್ತು ವಾರ್ಡ್ ನಂಬರ್ 13 ಅಂದರೆ ನಮ್ಮ 14 ಈ ಎರಡೂ ವಾರ್ಡ್ಗೆ ನನ್ನನ್ನು ಕ್ಯಾನ್ವಾಸ್ಗೆ ಕರೆದಿದ್ರು, ನಾನು ಬರಬೇಕು ಅಂತ ಹೇಳಿದ್ರು. ನಾನು ಈ ಎರಡು ವಾರ್ಡ್ಗೆ ಬಂದಿದ್ದೀನಿ ಇವತ್ತು. ವಿಶೇಷವಾಗಿ ನಮ್ಮ ವೇಮಗಲ್ ಮತ್ತು ಕುರುಗಲ್ ಪಟ್ಟಣ ಪಂಚಾಯತಿ ಏನಿದೆ, ಆ ಎರಡು ಪಟ್ಟಣ ಪಂಚಾಯತಿಯ 17 ಏನೋ ವಾರ್ಡ್ಗಳು ಬರ್ತವೆ. 17 ವಾರ್ಡ್ಗಳಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಅಭ್ಯರ್ಥಿಗಳು, 17 ಅಭ್ಯರ್ಥಿಗಳು ಗೆಲ್ಲುವಂತ ಇಲ್ಲಿ ವಾತಾವರಣ ಸೃಷ್ಟಿ ಆಗಿದೆ.
ಇವತ್ತಿನ ದಿನಚರಿ ಹೇಗಿರುತ್ತೆ ನಿಮ್ಮದು ಪಂಚಾಯತಿ ವ್ಯಾಪ್ತಿಯಲ್ಲಿ?
ಇವತ್ತಿನ ದಿನಚರಿ ನಾನೊಬ್ಬ ಕೋಲಾರದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನಾಗಿ, ಇವತ್ತು ಕೋಲಾರದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನಾಗಿ ಪ್ರತಿ ನಮ್ಮ ವೇಮಗಲ್ನ ನಾನು ಹೇಳಿದಾಗೆ ವಾರ್ಡ್ ನಂಬರ್ 1 ಮತ್ತು 14ರಲ್ಲಿ ಮನೆ 13ರಲ್ಲಿ ಮನೆ ಮನೆಗೆ ನಾನು ತೆರಳಿ ನಾನು ಅಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರ ಪರವಾಗಿ ನಾನು ಅವ್ರನ್ನ ಪ್ರಚಾರ ಮಾಡ್ತೀನಿ.
ಯಾವ್ಯಾವ ಅಭ್ಯರ್ಥಿಗಳ ಪರ ಮಾಡ್ತೀರಾ ಸರ್?
ಒಂದು ಅಂಜಲಿ ಪ್ರಕಾಶ್ ಅವರು ಮತ್ತೆ ಇನ್ನೊಬ್ರು ಮಂಜುಳಾ ಸುರೇಶ್ ಅಕ್ಕ ಅವರು, ಇವರಿಬ್ಬರು ಪರವಾಗಿ, ಅದ್ರ ಜೊತೆಗೆ ವಾರ್ಡ್ ನಂಬರ್ 14ರ ರವಿಚಂದ್ರನ್ ಅವರ ಪರವಾಗಿ ನಾನು ಇವತ್ತು ಕ್ಯಾನ್ವಾಸ್ ಮಾಡ್ಲಿಕ್ಕೆ ಇಲ್ಲಿ ಬಂದಿದ್ದೀನಿ.
ರವಿಚಂದ್ರ. ಯಾವ ಮಾನದಂಡಗಳಿಟ್ಕೊಂಡು ವೋಟ್ ಕೊಡಿ ಅಂತ ಕೇಳ್ತೀರಾ ಕಾಂಗ್ರೆಸ್ ಪಕ್ಷಕ್ಕೆ?
ಮಾನದಂಡ ಇಷ್ಟೇ, ನಮ್ಮ ಕಾಂಗ್ರೆಸ್ ಪಕ್ಷದ ಮಾನದಂಡ ಇಷ್ಟೇ, ಸಾಮಾಜಿಕ ನ್ಯಾಯ ಫಸ್ಟ್, ಅದೇ ಇಂಪಾರ್ಟೆಂಟ್, ಸಾಮಾಜಿಕ ನ್ಯಾಯ. ಅದ್ರ ಜೊತೆಗೆ ನಮ್ಮ ವೇಮಗಲ್ ಮತ್ತು ಕುರುಗಲ್ ಪಟ್ಟಣ ಪಂಚಾಯತ್ಗೆ ಕಾಂಗ್ರೆಸ್ ಪಕ್ಷದ ಒಂದು ಪ್ರಣಾಳಿಕೆ ನಾವು ನೀಡಿದ್ದೇವೆ. ಏನು ವಿಶೇಷವಾಗಿ ಸುಮಾರು ಭರವಸೆಗಳನ್ನ ನಾವು ನೀಡಿದ್ದೇವೆ. ಅವೆಲ್ಲ ಭರವಸೆಗಳನ್ನ ಈಡೇರಬೇಕು ಅಂತಂದ್ರೆ ಅದ್ರ ಜೊತೆಗೆ ನಾನೊಂದು ಇವತ್ತು ನಮ್ಮ ವೇಮಗಲ್ ಮತ್ತು ಕುರುಗಲ್ ಏನು ಪಟ್ಟಣ ಪಂಚಾಯತಿ ಎಲ್ಲ ನನ್ನ ಯುವಕರಿಗೆ ಒಂದು ಭರವಸೆ ಕೊಡ್ತೇನೆ. ನನ್ನ ಯುವ ಕಾಂಗ್ರೆಸ್ನ ವತಿಯಿಂದ ಮುಂದಿನ ದಿನಗಳಲ್ಲಿ ನರಸಾಪುರ ಮತ್ತು ವೇಮಗಲ್ ಏನು ಇಂಡಸ್ಟ್ರಿಯಲ್ ಏರಿಯಾ ಇದೆ, ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ನಮ್ಮ ಯುವಕರಿಗೆ, ಲೋಕಲ್ ಯುವಕರಿಗೆ ಏನಾದ್ರೂ ನಾವು ಉದ್ಯೋಗದ ಅವಕಾಶಗಳನ್ನ ಕಲ್ಪಿಸಬೇಕು ಅಂತಂದ್ರೆ ಈ ಭಾಗದಲ್ಲಿ ನಮ್ಮ ಕಾಂಗ್ರೆಸ್ ಏನು ಪಟ್ಟಣ ಪಂಚಾಯತಿಯಲ್ಲಿ ಚುಕ್ಕಾಣಿ ಹಿಡಿಬೇಕು ಅನ್ನೋದು ನನ್ನ ಅಭಿಪ್ರಾಯ. ಅದ್ರ ಜೊತೆಗೆ ವಿಶೇಷವಾಗಿ ಈ ಏನು ಕುಡಿಯೋ ನೀರಾಗಿರ್ಬೋದು, ಚರಂಡಿ ಆಗಿರ್ಬೋದು, ಸ್ಟ್ರೀಟ್ ಲೈಟ್ಸ್ ಆಗಿರ್ಬೋದು, ಇಂಥ ಸೌಲಭ್ಯಗಳು ನಮ್ಮ ಪಟ್ಟಣ ಪಂಚಾಯತ್ ಹೊಸದಾಗಿ ಪಟ್ಟಣ ಪಂಚಾಯತ್ ಆಗಿರೋದ್ರಿಂದ ಇಲ್ಲಿ ಸುಮಾರು ಡೆವಲಪ್ಮೆಂಟ್ಸ್ ಆಗಬೇಕು. ಒಂದು ಕಡೆ ಕಾಂಗ್ರೆಸ್ ಗೌರ್ಮೆಂಟ್ ಇರೋದ್ರಿಂದ ವಿಶೇಷವಾಗಿ ಈ ಭಾಗದಲ್ಲಿ ಅಭಿವೃದ್ಧಿ ಅಧಿಕಾರರು ಹಾಗೂ ಕೋಲಾರಕ್ಕೆ, ಇಡೀ ಕೋಲಾರ ಜಿಲ್ಲೆಗೆ ನಮ್ಮ ಕೊತ್ತೂರು ಮಂಜಣ್ಣವರ ಗತ್ತೇನು ಅನ್ನೋದು ಗೊತ್ತು. ಅವರ ನಾಯಕತ್ವದಲ್ಲಿ ಅಭಿವೃದ್ಧಿ ಏನು ಕೋಲಾರ ಏನಾದ್ರು ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ, ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ಇಲ್ಲಿ ಕಾಂಗ್ರೆಸ್ ಪಕ್ಷದ ಚುಕ್ಕಾಣಿ ಏನೋ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಗೆದ್ದು ನಾವಿಲ್ಲಿ ಚುಕ್ಕಾಣಿ ಹಿಡಿಬೇಕು ಅನ್ನೋದು ನನ್ನ ಅಭಿಪ್ರಾಯ.
ತಾವು ಅಭಿವೃದ್ಧಿ ಗತ್ತು ಕೋಲಾರ.
ನಾನು ನೇರವಾಗಿ ನಿಮ್ಮ ಹೆಸರು ಹೇಳಕ್ ಹೋಗಲ್ಲ. ಈಗಾಗಲೇ 2 ಸಾರಿ ಅದೇನೋ.